ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ, ಹದಗೆಟ್ಟಿದೆ ಅಂತೇಳಿ ಬಹುಕಾಲದಿಂದ ನಾವು ಪ್ರಸ್ತಾಪ ಮಾಡ್ತಾನೇ ಇದ್ದೇವೆ. ಆದರೂ ಕೂಡ ಎಮ್ಮೆ ಚರ್ಮದ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಎಮ್ಮೆ ಚರ್ಮದ ಸರ್ಕಾರ ಇನ್ನೂ ಎಚ್ಚೆತ್ತುಕೊಂಡಿಲ್ಲ, ಅಥವಾ ಅವರ ಮನಸ್ಥಿತಿಯೂ ಕೂಡ ಅದೇ ಇರಬಹುದಾ ಅಂತಕ್ಕಂಥ ಪ್ರಶ್ನೆ ಯಾರಿಗಾದರೂ ಕೂಡ ಉದ್ಭವ ಆಗುತ್ತೆ. ಹಿಂದೂ ಕಾರ್ಯಕರ್ತರ ಹತ್ಯೆಗಳು ಬಹಳಷ್ಟು ಹೆಚ್ಚಾಗಿ ಮಂಗಳೂರು ಪ್ರಾಂತ್ಯದಲ್ಲಿ ಅಥವಾ ಕರಾವಳಿ ಭಾಗದಲ್ಲಿ ಹೆಚ್ಚು ನಡೆಯುತ್ತಿತ್ತು. ಈಗ ಅದು ಅಲ್ಲಿಂದ ಮೀರಿ ಮೇಲಕ್ಕೂ ಬಂದಿದೆ. ಬೀದರ್ನಿಂದ ಹಿಡಿದು ಅದು ಬೆಂಗಳೂರುವರೆಗೂ ಈಗ ವ್ಯಾಪಿಸಿಕೊಳ್ತಾ ಇದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ನನಗೆ ಬಹಳ ನೋವಾಗುತ್ತೆ. ಮೊನ್ನೆ 3ನೇ ತಾರೀಕು ಕೊಪ್ಪಳದಲ್ಲಿ ಸಂಜೆ 7:30ಗೆ ಒಬ್ಬ ಕಾರ್ಯಕರ್ತ ಗವಿ ನಾಯಕ್ ಅಂತ, Gavi siddappa naik, ಗವಿ ಪತ್ರಿಕೆಯಲ್ಲೆಲ್ಲ ಗವಿ ನಾಯಕ್ ಅಂತ ಬಂದಿದೆ, ಇರಲಿ, Gavi siddappa naik ಅಂತೇಳಿ ನೋಡಿ, ಹಿಂದೂ ಕಾರ್ಯಕರ್ತ. ಇತ್ತು ಹಿಂದೂ ಕಾರ್ಯಕರ್ತನೂ ಆಗಿದ್ದ, ಪರಿಶಿಷ್ಟ ವರ್ಗಗಳಿಗೆ ಸೇರಿದ ವ್ಯಕ್ತಿಯಾಗಿದ್ದ. ಈತನನ್ನ ಸಾದಿಕ್ ಎಂಬ ಹುಡುಗ ಸುಮಾರು 5-6 ಜನರು ಸೇರಿ ಆತನನ್ನ ಮಸೀದಿಯ ಮುಂಭಾಗದಲ್ಲಿ ಕೊಲೆ ಮಾಡಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಹೇಳೋದಾದ್ರೆ, Gavi siddappa naik ಬಾನು ಎಂಬ ಮುಸ್ಲಿಂ ಹುಡುಗಿಯನ್ನ ಪ್ರೀತಿ ಮಾಡಿದ್ದ. ಅವರು ಮನೆ ಬಿಟ್ಟು ಕೂಡ ಹೋಗಿದ್ರು ಅಂತಕ್ಕಂಥ ವರದಿ ಇದೆ. ಆದರೆ ಅವ್ರನ್ನ ಟ್ರೇಸ್ ಮಾಡಿದಾಗ ಆ ಬಾನು ಎಂಬ ಹುಡುಗಿ ಇನ್ನೂ ಅಪ್ರಾಪ್ತಿಯಾಗಿದ್ರು ಅಂತಕ್ಕಂಥ ವರದಿ ಕೂಡ ಇತ್ತು. ಪೊಲೀಸ್ನವರು ಇಬ್ಬರನ್ನೂ ಕರೆದು ನ್ಯಾಯ ಮಾಡಿದರು. ಈ ರೀತಿ ಮಾಡಿದ್ದು ಸರಿಯಲ್ಲ ಅಂತ ಹೇಳಿದ ಮೇಲೆ ಇವರು ಒಪ್ಕೊಂಡ್ರು. ಅವ್ರ ಮನೆಯವರು ಆ ಹೆಣ್ಣು ಮಗಳನ್ನ ಕರ್ಕೊಂಡೋದ್ರು. ಇವ್ರನ್ನ ಇಬ್ಬರನ್ನು ದೂರ ಮಾಡಿ ಬಿಡುಗಡೆ ಮಾಡಿದರು. ಇದಾದ ಮೇಲೆ ಈಕೆ ಸಂಬಂಧ ಸಾದಿಕ್ನ ಜೊತೆಯಲ್ಲಿ ಪ್ರಾರಂಭ ಆಯಿತು ಅಂತಕ್ಕಂಥ ವಿಚಾರ. ಆ ಸಾದಿಕ್ ಎಂಬ ಹುಡುಗನ ಜೊತೆಯಲ್ಲಿ ಸಂಬಂಧ ಬೆಳೆದ ಮೇಲೆ ಆಕೆ ಏನೇನೆಲ್ಲ ಈತನ ಬಗ್ಗೆ ಹೇಳಿದಲೋ ಗೊತ್ತಿಲ್ಲ. ಆ ಕಾರಣಕ್ಕೆ ಅವ ಗ್ಯಾಂಗ್ ಮಾಡ್ಕೊಂಡು ಈತನನ್ನ ಮುಗಿಸಿಬಿಡ್ತೇನೆ ಅಂತೇಳಿ ಪ್ರಾರಂಭ ಮಾಡ್ದ. ಮಾಡಿ ಆದ್ಮೇಲೆ 3ನೇ ತಾರೀಕು ಆತನನ್ನ ಹೈವೇಗೆ ಕರೆಸ್ತಾರೆ, ಹೆದ್ದಾರಿಗೆ ಕರೆಸ್ತಾರೆ. ಆತನ ಜೊತೆಯಲ್ಲಿ ಮಾತುಕತೆ ಆಗತ್ತೆ. ಅಲ್ಲಿಂದ ಮಾತುಕತೆ ಆದ್ಮೇಲೆ ಆಯ್ತು, ನಿನ್ನನ್ನು ನೋಡ್ತೇವೆ, ಹೆದ್ದಾರಿಯಲ್ಲಿ ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಬಹುಶಃ ಅವ್ರನ್ನ ಅಲ್ಲೇ ಹೊಡೆದಾಕ್ಬಿಡ್ಬೋದಾಗಿತ್ತು, ಅಲ್ಲಿ ಹೊಡೆಯಲಿಲ್ಲ. ಆದರೆ ಪಟ್ಟಣದ ನಟ್ಟು ನಡುವಿನಲ್ಲಿ ಮಸೀದಿಯ ಮುಂಭಾಗದಲ್ಲಿ ಆತನು ಬಂದ ಮೇಲೆ ಒಂದು ಅಂಗಡಿ ಹತ್ರ ನಿಲ್ಲಿಸ್ತಾನೆ ಆತ. ನಿಲ್ಲಿಸಿದ ತಕ್ಷಣ ತಳವಾರಗಳಿಂದ ತಗೊಂಡೋಗಿ ಹಿಂದಿನಿಂದ ಕತ್ತನ್ನು ಕತ್ತರಿಸಿ ಸಾಯಿಸ್ತಾರೆ ಅಂತೇಳಿ ವರದಿಯಾಗಿದೆ. ಯಾಕೆ ಅಲ್ಲಿ ಯಾಕೆ ಹೊಡೆಯಲಿಲ್ಲ, ಇಲ್ಲೇ ಬಂದು ಯಾಕೆ ಹೊಡಿಬೇಕಂದ್ರೆ ಜನ ನಿಬಿಡ ಪ್ರದೇಶ ಇರಬೇಕು, ನಮ್ಮ ಶಕ್ತಿ ಏನು ಅನ್ನೋದು ಜನರಿಗೆ ಅರ್ಥ ಆಗಬೇಕು ಅಂತ ಹೇಳಿದ್ರಂತೆ. ಹೀಗಾಗಿ ಜನ ನಿಬಿಡ ಪ್ರದೇಶದಲ್ಲಿ ಅವರನ್ನ ಕತ್ತು ಕತ್ತರಿಸಿದ್ದಾರೆ. ಇದು ಒಂದು ಕಡೆ ಆದ್ರೆ 7:30ಗೆ ಆ ಸಂದರ್ಭದಲ್ಲಿ
ವಿಡಿಯೋ ಇದೆ.
ನಿಮಗೆ ವಿಡಿಯೋ ಇದೆ ಒಂದು, ಅದನ್ನ ನೋಡ್ರಿ, ಪ್ಲೇ ಮಾಡಿ, ಪ್ಲೇ ಮಾಡಪ್ಪ.
ಇದೇನಾ? ಇದೇನಾ
ಇರ್ಲಿ ಇರ್ಲಿ ಬಿಡು, ಇರ್ಲಿ. ಯಾರು ಇಲ್ಲಿ ಸೌಂಡ್ ಬರ್ತಾ ಇಲ್ಲನಪ್ಪ?
ಬರುತ್ತೆ? ಕೊನೆ ಲಾಸ್ಟ್ 5 ಸೆಕೆಂಡ್ ಇದೆ, ಬರುತ್ತೆ.
ಹಾಂ
ಮೈಕ್ನ ಸ್ವಲ್ಪ ಕೆಳಗಡೆ ಮಾಡು.
ಲಾಸ್ಟ್ 5 ಸೆಕೆಂಡ್ ಇದೆ ಬರ್ತೇನೆ.
ಮುಗೀತಾ?
ಇಲ್ಲ, ಇನ್ನು 5 ಸೆಕೆಂಡ್ ಇದೆ. 5 ಸೆಕೆಂಡ್ ಇದೆ ನೋಡು. ಬರುತ್ತೆ, ವಾಯ್ಸ್ ಬರುತ್ತೆ.
ವಾಯ್ಸ್ ಬರ್ಲಿಲ್ವಾ? ಬರಲ್ವಾ?
ಬರುತ್ತೆ ಬರುತ್ತೆ, ಜೋರಾಗಿದೆ ಅದು. ಲಾಸ್ಟ್ 5 ಸೆಕೆಂಡ್ ಇದೆ. 7 ಸೆಕೆಂಡ್, 10 ಸೆಕೆಂಡ್ ಕೊಡಕ್ಕೆ ಬಿಡು.
ಹಾ, ಸ್ವಲ್ಪ ಮೈಕಲ್ಲಿ ಮೈಕ್ ಕೊಡಿ.
10 ಸೆಕೆಂಡ್ ಸೊ ಫಾರ್ವರ್ಡ್ ಮಾಡು, 10 ಸೆಕೆಂಡ್ ಇಡು.
ಆನ್ ಮಾಡಿ, ಆನ್ ಮಾಡಿ ಕೊಡಿ, ಆನ್ ಮಾಡಿ ಕೊಡಿ.
ಓಕೆನಾ?
ಚಲವಾದಿಗಳೇ, ಆನ್ ಆಗಿಲ್ಲ ಮೈಕ್.
ಹಾಂ, ಎಲ್ಲಿ ಅದು? ಎಲ್ಲಿ ಮೈಕೆಲ್ಲಿದೆ? ಇಲ್ಲಿ
ಇಲ್ಲಿ ಬರ್ತದೆ ಬರ್ತದೆ. ಲಾಸ್ಟ್ 5 ಸೆಕೆಂಡ್, 5 ಸೆಕೆಂಡ್ ಮಾತ್ರ ಇದೆ. ಹಾಂ, ಬರುತ್ತೆ.
ಅಂದ್ರೆ ಇದನ್ನ ಯಾಕೆ ತೋರಿಸಿದ್ವಿ ಅಂದ್ರೆ, ಅದ್ರ ಮುಂದೆನೆ ಇವರು ಅಲ್ಲ ಕೂಗ್ತಾ ಇದ್ದಾರೆ, ಅಜಾನ್ ಕೂಗ್ತಾ ಇದ್ದಾರೆ. ಅಂದ್ರೆ ಅವನು ಅಲ್ಲಿ ಬರಬೇಕು, ಅಲ್ಲಿ ಬಂದಾಗ ಹೊಡಿಬೇಕು ಅಂತ ಹೊಡೆದಿದ್ದಾರೆ. ನಮಗೆ ಇರ್ತಕ್ಕಂಥ ಗುಮಾನಿ, ಇಂಥ ಜನ ನಿಬಿಡ ಪ್ರದೇಶದಲ್ಲಿ ಅಲ್ಲಿ ಒಬ್ಬ ವ್ಯಕ್ತಿಯ ಕೊಲೆಯಾಗಿ ಅಲ್ಲಿ ಬಿದ್ದಿದ್ರು ಕೂಡ, ಅಜಾನ್ ಕೂಗ್ತಕ್ಕಂಥ ಸಂದರ್ಭದಲ್ಲಿ ಅಷ್ಟು ಇದ್ದಿದ್ರು ಕೂಡ, ಸೊ ಇವರು ಮಾಡಿರ್ತಕ್ಕಂಥದ್ದು ಇದು ಸರಿಯಾ? ಮತ್ತೆ ಈತ ಈ ನಿಷೇಧಿತ ಸಂಘಟನೆ ಒಂದಿದೆಯಲ್ಲ PFI, ಅದರ ಸದಸ್ಯ ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇದೆ.